ಕೆಂಪವಾಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಮತ್ತು ವಸತಿ ಯೋಜನೆಯ ಹಕ್ಕುಪತ್ರ ವಿತರಣೆ. ಗ್ರಾಮಗಳ ಅಭಿವೃದ್ಧಿಯಲ್ಲಿ ರಾಜಕೀಯ ಬೇಡ: ರಾಜು ಕಾಗೆ. ಗ್ರಾಮಗಳ ಮುಖಂಡರುಗಳು ತಮ್ಮ ತಮ್ಮ ಗ್ರಾಮಗಳ ಅಭಿವೃದ್ಧಿಯಲ್ಲಿ ರಾಜಕೀಯ ಮಾಡದೆ ಗ್ರಾಮದ ಅಭಿವೃದ್ಧಿಗೆ ಹಾಗೂ ಬಡ ಜನರಿಗೆ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ದೊರಕಿಸಿಕೊಡುವ ಕೆಲಸ ಮಾಡಿ ಗ್ರಾಮವನ್ನು ಮಾದರಿ ಗ್ರಾಮ ಮಾಡಲು ಶ್ರಮಿಸಬೇಕೆಂದು ಶಾಸಕರು ಹಾಗೂ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಅಧ್ಯಕ್ಷ ರಾಜು ಕಾಗೆ ಹೇಳಿದರು. ಅವರು ಬುಧವಾರ ದಿನಾಂಕ 20ರಂದು ಕಾಗವಾಡ ತಾಲೂಕಿನ ಕೆಂಪವಾಡ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನವಲಿಹಾಳ್ ಗ್ರಾಮದಲ್ಲಿ 25 ಲಕ್ಷ ವೆಚ್ಚದ ಹಳೆ ನವಲಿಹಾಳದಿಂದ ಮೋಳೆವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿ, ಕೆಂಪವಾಡ್ ಗ್ರಾಮದ ಗಡಿ ಭಾಗದ ರಸ್ತೆ ಕಾಮಗಾರಿ ಹಾಗೂ ಗ್ರಾಮದಲ್ಲಿ ವಿವಿಧ ವಸತಿ ಯೋಜನೆಯ 75 ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಿಸಿ ಮಾತನಾಡುತ್ತಿದ್ದರು. ಮತಕ್ಷೇತ್ರದ 72 ದೇವಸ್ಥಾನಗಳಿಗೆ 25 ಲಕ್ಷ ರೂಪಾಯಿಗಳ ಸಮುದಾಯ ಭವನ ಮತ್ತು 50 ಗ್ರಾಮಗಳಿಗೆ ತಲಾ 25 ಲಕ್ಷ ರೂಪಾಯಿಗಳ ಅನುದಾನದ ರಸ್ತೆ ಕಾಮಗಾರಿಗೆ ವಿಶೇಷ ಅನುದಾನ ಮಂಜೂರಾಗಿದೆ. ಅದರಂತೆ ಪ್ರತಿ ಗ್ರಾಮಕ್ಕೂ ಕೂಡ ಹೆಚ್ಚಿನ ಅನುದಾನ ತಂದು ಹಂತ ಹಂತವಾಗಿ ಅವಶ್ಯಕ ಇರುವ ರಸ್ತೆಗಳನ್ನು ಹಾಗೂ ಗಟಾರ್ಗಳ ನಿರ್ಮಾಣ ಮಾಡಿ ಗ್ರಾಮಗಳನ್ನು ಅಭಿವೃದ್ಧಿ ಮಾಡಲಾಗುವುದು ಎಂದರು.
ವಿಶೇಷ ಫಂಡ್ ಕೊಟ್ಟ ನಂತರ ನಾವು ಇಡೀ ಮತಕ್ಷೇತ್ರದಲ್ಲಿ ಪ್ರತಿಯೊಂದು ಊರಿಗೆ 25 ಲಕ್ಷದ ರಸ್ತೆ ಮತ್ತು 25 ಲಕ್ಷದ ಸಮುದಾಯ ಭವನ ಪ್ರತಿಯೊಂದು 50 ಹಳ್ಳಿಗೆ ಹಾಕುವಂತಹ ಒಂದು ಕ್ರಿಯಾ ಯೋಜನೆಗಳನ್ನು ಹಿಂದಿನ ದಿನಮಾನಗಳೆಲ್ಲ 8-9 ತಿಂಗಳ ಹಿಂದೆಯೇ ನಾವು ಪ್ರಪೋಸಲ್ ಅನ್ನು ಕೊಟ್ಟಿದ್ದೀವಿ. ಅದಕ್ಕೆ ಅಪ್ರೂವಲ್ ಆಗಿ ಬರಲಿಕ್ಕೆ ಮೇಲಿಂದ ಮೇಲೆ ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆ, ಉಪಚುನಾವಣೆಗಳು, ಕೆಲವು ತಾಂತ್ರಿಕ ವ್ಯವಸ್ಥೆಗಳೆಲ್ಲ ಇವತ್ತು ರಸ್ತೆಗಳ 12 ಕೋಟಿಯ ರಸ್ತೆಗಳದ ಪ್ರತಿಯೊಂದು ಹಳ್ಳಿಗೆ 20-20 ಲಕ್ಷದ ರಸ್ತೆಗಳು ಇವತ್ತು ಅಪ್ರೂವಲ್ ಆಗಿ ಬಂದಿದ್ದಾವೆ ಎಲ್ಲ ಹಳ್ಳಿಗೆ. ಅದು ನಾನು ಈಗ ಪೂಜೆ ನಾಳೆ ನಾಳ್ದು ಮಾಡ್ತೀನಿ, ಶನಿವಾರ ಮಾಡ್ತೀನಿ. ದಿವಸ ಒಂದು 10-10 ಹಳ್ಳಿಗೆ ಮಾಡಿ ಎಲ್ಲ ಹಳ್ಳಿ, ನನ್ನ ಮತಕ್ಷೇತ್ರದ ಎಲ್ಲ ಹಳ್ಳಿಗೆ ಮೊದಲು ರಸ್ತೆ ಮುಗಿಸುವಂತ ಕೆಲಸವನ್ನು ಮಾಡ್ತೀನಿ. ಮತ್ತು 72 ಗುಡಿಗಳಿಗೆ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಪ್ರಪೋಸಲ್ ಅನ್ನು 13 ಕೋಟಿ ರೂಪಾಯಿ ಕೊಟ್ಟ ನಂತರ ನಮಗೆ 52 ಮತ್ತು 6 58 ಅವರು ಕಾಗದ ಪತ್ರಗಳನ್ನ ನಮಗೆ ಹಾಜರುಪಡಿಸಿದ್ದಾರೆ.
ಮತ್ತು ರಾಜಕಾರಣ ಇಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮಾಡ್ರಿ ನೀವು, ನನಗೇನು ಬೇಡ ಅನ್ನಲ್ಲ. ಊರಾಗ ಅರ್ಧ ಮಂದಿ ಒಂದು ಪಕ್ಷಕ್ಕೆ ಇರ್ತೈತಿ, ಅರ್ಧ ಮಂದಿ ಮತ್ತೊಂದು ಪಕ್ಷಕ್ಕೆ ಇರ್ತೈತಿ. ಅದು ಎಲ್ಲ ಹಳ್ಳಿಯಲ್ಲಿ, ನಿಮ್ಮ ಹಳ್ಳಿ ಕೆಂಪಣ್ಣದಾಗ ಅಷ್ಟೇ ಐತೆ ಅಂತೇಳಿ ನನ್ನ ಭಾವನೆ ಅಲ್ಲ. ರಾಜಕಾರಣ ಆದ ನಂತರ ಯಾರು ನಿಮ್ಮ ಜನಪ್ರತಿನಿಧಿಗಳು ಇರ್ತಾರೋ ಅವರ ಹತ್ತಿರ ಹೋಗಿ ಸ್ಪಷ್ಟವಾಗಿ ಹೇಳ್ರಿ, ಸಾಹೇಬ್ರ ನಾವು ನಿಮಗೆ ಓಟ್ ಹಾಕಿಲ್ಲ, ಆದರೂ ನೀವು ನಮ್ಮ ಜನಪ್ರತಿನಿಧಿಗಳು, ನಮ್ಮದು ನೀವು ಕೆಲಸ ಮಾಡಿ ಹೌದ್ರಪ್ಪ. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಅವ್ರು ನಮ್ಗ ಚಲೋ ಅನ್ಸಿದ್ರು, ಅವ್ರು ಬೆನ್ನತ್ತಿದ್ವಿ ನಾವು. ನೀವು ಕೆಲವು ಮಂದಿ ಚಲೋ ಹತ್ತಿದ್ರಿ ಅನ್ನೋ ನಿಮ್ಗೆ ಕೆಲವು ಮಂದಿ ಬೆನ್ನ ಹತ್ತಿತ್ತು. ನೀವು ನಮಗೆ ಚಲೋ ಅನ್ಸಿದ್ರಿಲ್ಲಪ್ಪ ಅವಾಗ ನಾನು ನಿಮ್ಗೆ ವಿರೋಧ ಮಾಡಿದೆವು. ಖರೆ ಈಗ ನಮಗೆ ಮನೆಗಳು ಕೊಟ್ಟಿರೋದು ಏನಾಗಿದಾವೆ ಇಲ್ಲಿ? ಶಿಕ್ಷಣ, ಆರೋಗ್ಯ ಇವೆಲ್ಲ ಮೂಲಭೂತ ಸೌಕರ್ಯಗಳಾದ ನಮ್ಮ ಜನ ಬದುಕಬೇಕು, ಮುಂದೆ ಹೋಗ್ಬೇಕು.
ಈ ಸಮಯದಲ್ಲಿ ಪಂಚಾಯತ್ ರಾಜ್ಯ ವಿಭಾಗದ ಎಇಇ ವೀರಣ್ಣ ವಾಲಿ, ತಾಲೂಕಾ ಪಂಚಾಯಿತಿ ಎಒ ಸುರೇಶ್ ಕದ್ದು, ಗುತ್ತಿಗೆದಾರರಾದ ಶಿವಾನಂದ್ ಗೊಲ್ಬಾಮಿ, ಬಸವರಾಜ್ ನಾಮಿ, ಪಿಡಿಒ ಸಂಜೀವ್ ಸೂರ್ಯವಂಶಿ, ಮುಖಂಡರಾದ ಪಿಂಟು ಮಗ್ದುಂ, ವಿನಾಯಕ್ ಗಾಳಿ, ಸಾವಂತ್ ಖಾಂಡೇಕರ್, ಶಿವಬಸು ಗಾಳಿ, ಶಂಕರ್ ಶಮಡೆ, ಮಹಾದೇವ್ ಮಾಳಿ, ಸಿದ್ಗೌಡ ಪಾಟೀಲ್, ಸಿದ್ರಾಯ್ ಗಾಳಿ, ಸಚಿನ್ ಹೆರ್ವಾಡೆ, ವಿಕಾಸ್ ಮೋರೆ, ಪ್ರಕಾಶ್ ಗಾಳಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕೆಂಪವಾಡದಿಂದ ಬಸವರಾಜ್ ತಾರ್ದಾಳೆ.